ರೀ, ನೀವು ಮಾಡಿದ್ದು ಸರಿನೇ ಅಂತ. ಏನಾಯ್ತೇನ್ರೆ? ಅಂಥದ್ದೇನು ಮಾಡಿದೆ ನಾನು ಅಂತವಾ? ಅಲ್ಲ, ಕಾಂತರಾಜಣ್ಣಂದು ಬರ್ತ್ಡೇ ಇತ್ತಲ್ಲ, ಫೋನ್ ಮಾಡಿ ವಿಶ್ ಮಾಡಿದ್ರೆ ಹೋಗ್ಲಿ, ವಿಡಿಯೋದಾಗಾರ ಹೇಳ್ಬೇಕು ತಾನೇ? ಸರಿ ಸರಿ, ಬಿರ್ಬಿರ್ನ ವಿಶ್ ಮಾಡಿ ಹೇಳಿ, ಮತ್ತೆ ಅವ್ರು ಬೇಜಾರು ಮಾಡ್ಕೋತಾರೆ. ಅಯ್ಯೋ ಏನ್ರಿ, ಎಂಥ ಕೆಲಸ ಆಗೋಯ್ತು, ಮರ್ತೇ ಬಿಟ್ಟೆ ನಾನು. ಛೇ, ಕಾಂತರಾಜು ಏನು ತಿಳ್ಕೊಂಡ್ರೋ ಏನೋ. ಕಾಂತರಾಜು ಸಂಸ್ಬಿಡಪ್ಪ, ನಿನ್ನೆ ದಿವಸ ವಿಡಿಯೋದಾಗೆ ನೀನು ಬರ್ತ್ಡೇ ವಿಶ್ ಮಾಡೋಕ್ಕೆ ಮರ್ತೋದೆ. ಬೇಜಾರು ಮಾಡ್ಕೋಬೇಡ, ಇವತ್ತು ಮಾಡ್ತೀನಿ. Belated happy birthday Kantharaju. Kantharaju ಅವರೇ, ದಯವಿಟ್ಟು ಸಂಸ್ಬಿಡಿ, ನಿಮ್ಮಂಥ ಒಳ್ಳೆ ಸ್ನೇಹಿತರಿಗೆ ಬರ್ತಡೇ ದಿವಸ ವಿಶ್ ಮಾಡೋಕ್ಕಾಗಲ್ಲ. ಆದ್ರೇನಂತೆ, ಇವಾಗ ಒಂದೇ ದಿವಸ ಅಲ್ವಾ ಆಗಿರೋದು. ನಿಮಗೆ ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ, ನಿಮ್ಗೆ ಒಳ್ಳೇದಾಗಲಿ. ಹಾಂ ಸರಿ ಏನ್ರೆ, ಅದಕ್ಕೆ ನೋಡು ಎಂಡ್ರು ಜತ್ಕಿರ್ಬೇಕು, ಇಂಥವೆಲ್ಲ ಸಂದಾಕ್ ನೆನಪಿಸ್ತಾಳೆ ಅನ್ನೋದು. ನಾನು ಮರ್ತೋಗಿದ್ದೆ, ನಿನ್ನ ಗ್ಯಾಪ್ಸಿ ಒಳ್ಳೆ ಕೆಲಸ ಮಾಡಿದೆ. ಈಗ ಏನಾರ ತಿನ್ನಕ್ಕೆ ಕುಡಿಯೋಕ್ಕೆ ಇಲ್ಲೇ ತರಲೇ? ಯಾಕೆ ಇವತ್ತಿನ ಮಲಿಕೊಡ್ದಿರ ಕೂತೇ ಇದೆಯಲ್ಲ? ಅಯ್ಯೋ ಓರಿ ರೀ, ನಂಗಂತೂ ಮಲ್ಗಿ ಮಲ್ಗಿ ಸಾಕಾಗೋದೆ. ಈ ಎತ್ ಕುತ್ಕ ಮನಿಕ, ಎತ್ ಕುತ್ಕ ಮನಿಕ, ಅಲ್ಲಿ ಅಷ್ಟು ತಿರ್ಗಾಡ್ತಿದ್ದೊಳಗೆ ಇಲ್ಲಿ ಹಿಂಗೆ ಕುತ್ಕೊ ಅಂದರೆ ಕೈಕಲ್ ಕಟ್ಟಾಕ್ದಂಗೆ ಆಯ್ತದೆ, ನನ್ನ ಕೈಲಿ ಹಾಕಿಲ್ಲ. ಅದು ಅಲ್ದೆಯಾ, ನೀವು ಊಟ ಕಪ್ಪಿಂದ್ರೇ ಬೇಡಪ್ಪ ಅನ್ನೋಂಗಾಗೋದೆ. ಏನು ಕೂತಿ ಜಾಗಕ್ಕೆ ತಂದು ತಂದು ಕೊಡ್ತೀರಿ, ನಾನು ತಿಂತೀನಿ ಮನಿಕತ್ತೀನಿ, ನನ್ನ ಕೈಲಿ ಆಗಕ್ಕಿಲ್ಲ. ನಾನು ಹಿಂಗೆ ತಿಂದೋಳಲ್ಲ, ಹಿಂಗೆ ಮನಿಕೊಂಡೋಳಲ್ಲ, ಬೇಜಾರಾಯ್ತದ ನನಗಂತೂ. ಈಗ ಇನ್ನೇನು ಮಾಡೋಣ ಅಂತ ಏನ್ರೆ, ನಾನು ಹೇಳಿರ್ಲಿಲ್ವೇ 8 ದಿವಸ ನೀನು ನಾನು ಹೇಳ್ದಂಗೆ ಕೇಳಬೇಕು ಅಂತವ, ಬಂದಿನ 2 ದಿವಸ ಆಗಿರೋದು. ಅರೆ ರೇ, ಬಂದ್ಲಲ್ಲೋ ನಾನು ಟಗರ್ ಪುಟ್ಟಿ, ಟಗರ್ ಪುಟ್ಟಿ, ನಾನು ಈ ಬೆಡ್ ಮೇಲೆ ಕೂತಿದ್ದೀನಿ ಅಂತ ನಿಂಗೆ ಹೊಟ್ಟೆ ಉರಿತಾ ಇಲ್ಲ, ನಾನು ನನ್ನ ಹೆಂಡ್ರ ಪಕ್ಕದಲ್ಲಿ ಕೂತಿದ್ದೀನಿ ಅಂತ ನಿಂಗೆ ಹೊಟ್ಟೆ ಉರಿತಾ ಇದೆ ಅಲ್ವಾ ಟಗರ್ ಪುಟ್ಟಿ?
ಅರೆ ಎಂತ ಗುರುವಾಯೂರಪ್ಪ, ನಾನು ಹೇಳಿದ ಹಂಗೆ ಅಲ್ಲ, ನೀವು ಇಲ್ಲಿ ಕೂತ್ಕೋಬಾರ್ದು, ಡಾಕ್ಟರ್ ನೋಡಿದ್ರೆ ನಮ್ಮನ್ನ ಬೈತಾರೆ, ನೀವು ಆ ಚೇರ್ ಮೇಲೆ ಕೂತ್ಕೊಳ್ಳಿ.
ಟಗರ್ ಪುಟ್ಟಿ, ಬಂದಾಗಿಂದ ನೀನು ನಮ್ಮ ಕೋಣೆ ಬಿಟ್ಟು ಬೇರೆ ಕೋಣೆಗೆ ಹೋಗಿ ನೋಡಿದ್ಯೆ? ಅಲ್ಲೆಲ್ಲ ಪೇಷಂಟ್ನೇ ಓಡಾಡಕ್ಕೆ ಬಿಟ್ಬಿಟ್ಟು ಬೇರೆಯವ್ರು ಮನಿಕೊಂಡಿರ್ತಾರೆ, ಅಲ್ಲೋಗಲ್ಲ ಇಲ್ಲಿ ಬಂದು ಹೇಳ್ತೀಯೇ? ಓ ಯಾಕೆ ನಾನು ನನ್ನ ಹೆಂಡ್ತಿ ಹಿಂಗೆ ಕೂತಿರೋದು ನಿಂಗೆ ಹೊಟ್ಟೆ ಉರಿತದೆ ಅಲ್ವಾ ಟಗರ್ ಪುಟ್ಟಿ?
ಅರೆ ಎನ್ನ ಮೇಡಮ್, ನಿಮ್ದು ಯಜಮಾನ್ ಹಿಂಗೆ ಮಾತಾಡ್ತಾರೆ, ನೀವಾರು ಸ್ವಲ್ಪ ಹೇಳಿ. ನಾನು ಎಲ್ಲ ವಾರ್ಡಿಗೆ ಹೋದಾಗೆ ಹಿಂಗೆ ಹೇಳೋದು, ಅವರೆಲ್ಲ ಹೇಳಿದ ಮಾತೇ ಕೇಳಲ್ಲ, ಬೆಡ್ ಮೇಲೆ ಕೂತ್ಕೋಬೇಡಿ ಅಂದ್ರೆ ಮಲ್ಕೊಂಡೇ ಬಿಡ್ತಾರೆ.
ಅದೇ ಮತ್ತೆ ನೀನು ಕುತ್ಕೋಬೇಡಿ ಅಂತ ಅದಕ್ಕೆ ಅವ್ರು ಮನಿಕತ್ತಾರೆ.
ಅರೆ ಎಂದ ಗುರುವಾಯೂರಪ್ಪ, ಇಂದ ಫ್ಲೋರ್ಲೆ ನನಗೆ ಏವಳ ಕಷ್ಟಮ. ನಾನು ಹೇಳಿದು ಕುತ್ಕೊಳ್ಳಿ ಮಲ್ಕೊಳ್ಳಿ ಅಂತಲ್ಲ, ಆ ಬೆಡ್ ನಿಮ್ಮದಲ್ಲ, ಪೇಷಂಟ್ದು. ನಿಮ್ಗೆ ಬೇಕಿದ್ದೆ ಹೇಳಿ, ಇನ್ನೊಂದು ಬೆಡ್ ಹಾಕಿಸ್ಕೊಂಡು.
ಓ ಟಗರ್ ಪುಟ್ಟಿ ನೋಡ್ದಾ, ಒಬ್ರು ಕಟ್ಟೋ ಸಾಲದು ಅಂತ ಇಬ್ರಿಗೂ ಸೇರ್ಸ್ ಕಟ್ಟಿ ಅಂತವ, ಇನ್ನೊಂದು ಬೆಡ್ ಹಾಕ್ಬಿಟ್ಟು ಇನ್ನೊಂದು 3,000 ಕಿತ್ಕೊಳಕ್ಕೆ ಎಷ್ಟು ಕೊಡ್ತಾರೆ ಸಂಬಳ ನಿಂಗಿಲ್ಲಿ?
ನಿಮಗೆ ಯಾಕೆ ಅದು?
ಇಂಥ ಇಂಥ ಐಡಿಯಾಗಳೆಲ್ಲ ಹಾಸ್ಪಿಟ್ಲವ್ರು ಕೊಡ್ತೀರಾ, ಅದಕ್ಕೆ ಜಾಸ್ತಿ ಗೀಸ್ತಿ ಕೊಡ್ತಾರೆ ನಿನ್ನೊಬ್ಳಿಗೆ ಅಂತವ.
ಅರೆ ಎಂದ ಗುರುವಾಯೂರಪ್ಪ, ಸರ್, ನಿಂಗೆ ಹಿಂಗೆ ಕೂತ್ಕೋಬೇಡಿ, ಹಂಗೆ ಹೋಗಿ ಕೂತ್ಕೊಳ್ಳಿ.
ಅಯ್ಯೋ ಟಗರ್ ಪುಟ್ಟಿಯೇ, ಒಟ್ನಲ್ಲಿ ಏನೋ ನೆಪ ತಿಳ್ಕೊಂಬತ್ತಿ ಅಲ್ವೇ ನನ್ನ ಮೇಲೆ ನಾ ಮಾತಾಡ್ಕೊಂಡು ಬರೋಕ್ಕೆ? ಹ್ಞೂ, ನಾನು ಅಲ್ಲಿ ಕೂತಿದ್ರು ಏನಾರ ಅಂತಿ, ಇಲ್ಲಿ ಕೂತಿದ್ರು ಇದೊಂದು ಅಂತಿ. ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ವಾ? ಹಿಂಗೆ ತಿರ್ಗಾಡ್ಕೊಂಡು ಅವ್ರು ಇವ್ರಿಗೆ ಅನ್ಕೊಂಡು ಓಡಾಡೋಕ್ಕೆ ಸಂಬಳ ಕೊಟ್ಟರೆ?
ಎಮ್ಮ ಗುರುವಾಯೂರಪ್ಪ, ನನಗೆ ಕೆಲಸ ಇಲ್ವಾ? ನಾನು ಬೆಳಿಗ್ಗೆ ಬಂದ್ರೆ ಸಂಜೆವರೆಗೂ ಕೆಲಸನೇ ಮಾಡೋದು, ನಾನು ಕೂತ್ಕೊಂಡೇ ಇರಂಗಿಲ್ಲ. ಗೊತ್ತೇನು? ನಿಂಗಳೆಲ್ಲ ಹೆಂಗೆ ಹೆಂಗೆ ಮಾಡಿದ್ರೆ ಅದಕ್ಕೆಲ್ಲ ಅಬ್ಜೆಕ್ಷನ್ ಮಾಡೋದು ನಾನೊಬ್ಬಳೆ. ಇನ್ನೊಬ್ಳು ಚೇಟಿ ಇದಲ್ಲ, ಚೇಟಿ ನರ್ಸ್, ಅವಾಗ ಎನ್ನದೇ ಪರಿಚಯ ಇಲ್ಲ, ತಲೆಗೆ ಹಾಕಿಕೊಳ್ಳಲ್ಲ. ನಾನು ಎಲ್ಲ ಓಡಾಡೋದು. ಅದೇ ಇನ್ನು ನಾಳೆ ನೈಟ್ ಬೇರೆ ನನ್ನ ಕೆಲಸ, ನೈಟ್ ಶಿಫ್ಟಿಗೆ ಆಗು, ಆವಾಗ ಇನ್ನೂ ಪರಿಚಯ, ನಿದ್ದೆ ಇಲ್ಲ, ಊಟ ಇಲ್ಲ, ಟೀ ಕಾಫಿ ಇಲ್ಲ ಇಲ್ಲ, ಹಂಗೆ ಕೂತಿರ್ತೀನಿ. ಪಕ್ಕದ ವಾರ್ಡಲ್ಲಿ ಒಂದು ಅಜ್ಜಿ ಇದೆ, ಅದಕ್ಕೆ ಟಾಯ್ಲೆಟ್ ಬಂದಿರೋ ನರ್ಸ್ ಅಂತ ಬಡ್ಕೊಳ್ಳೋದು. ನಾನು ಹೋಗಿ ಎಲ್ಲ ಮಾಡಿಸ್ಬೇಕು. ಎಂತ ಅವ್ರದ್ದು ಮಗ ಅಲ್ಲೇ ಮಲಗಿರ್ತಾರೆ, ಅವರು ಗೊರಕೆ ಹೊಡೆಯೋದ, ಎಲ್ಲದಕ್ಕೂ ನಮ್ಮನ್ನ ಪ್ರಾಣ ತಿನ್ನೋದು.
ಅಲ್ಲೇ ಟಗರ್ ಪುಟ್ಟಿ, ಅವ್ರ ಮಗನ ಮದುವೆ ಆಗಿಲ್ವೇ?
ಆಮ, ಇದು ಸರಿ, ನಾನು ಹೋಗಿ ಆ ಡುಮ್ಮಗೆ ನಿಮ್ಗೆ ಮದುವೆ ಆಗಿದೆ ಇಲ್ಲ ಅನ್ನು ಕೇಳು.
ಓ ಡುಮ್ನೆ, ಅದಕ್ಕೆ ಕೇಳೋಕ್ಕಿಲ್ಲ ಅಂತಿದ್ಯಾ? ನನ್ನಂಗೆ ಚೆನ್ನಾಗಿದ್ದೀವಿ ಕೇಳ್ತಿದ್ದಲ್ವೇ ಅವಧಿಗೆ ಸೊಸೆ ಯಾಕೆ?
ಆಮ, ನಾನು ಅದ ವೆಯ್ಟ್ பண்ணிದು. ನಿಂಗೆ ಫಸ್ಟ್ ಇಲ್ಲಿಂದ ಎದ್ದು ಹೋಗಿ ಅಲ್ಲಿ ಚೇರ್ ಮೇಲೆ ಕೂತ್ಕೊಳ್ಳಿ.
ನನಗಂತೂ ಈ ರೂಮ್ನಾಗೆ ಈ ಬೇಜಾರು ಕಳ್ಕೊಳ್ಳೋಕ್ಕೆ ಟಿವಿ ಪಾವಿ ಏನು ಇಲ್ಲದಿರು ಗಂಟು ನಿಮ್ಮಿಬ್ಬರು ಜಗಳ ನೋಡಿ ಸಂದಾಕ ಟೈಮ್ ಪಾಸ್ ಆಯ್ತದೆ. ನೋಡು, ನಾನು ಹೆಂಡ್ರು ಕೇಳ್ತಾಳೆ, ಈ ರೂಮ್ನಾಗ ಒಂದು ಟಿವಿ ಇಕ್ಕಿಲ್ಲ, ಇವಳೆ ಸಿಮೆ ನರ್ಸು ಅಂತವ.
ಇಂದ ಇಡೋದಕ್ಕೆ ನನ್ನ ಹಾಸ್ಪಿಟಲ್ ಆಯ್ತು. ಬೇಕಾ ನಿಮಗೆ ಟಿವಿ? ಇನ್ನೊಂದು ವಾರ್ಡ್ ಇದೆ, ಟಿವಿ, ಎಸಿ ಎಲ್ಲ ಉಂಟು. ಅಲ್ಲಿ 5,000 ಆಯ್ತು, ದಿವಸಕ್ಕೆ ಕಟ್ಟುತ್ತೀರಾ?
ಏನೋ ಏನೋ ಟಿವಿ ಎಸಿ ಹಾಕಿಸ್ಬಿಟ್ರೆ ಇನ್ನೂ 2,000 ಜಾಸ್ತಿ. ಏನು ನಮ್ಮ ಮನೆ ಕೊಟ್ಟು ಕಳ್ಸಿರೇ? ಹಾಕ್ಬಿಟ್ಟು ನೀವು ಮಡ್ಕೋತೀರಿ. ಒಂದಿಷ್ಟು ಉರ್ಸಿರ್ತೀವಪ್ಪ, ಅದಕ್ಕೆ 200 ರೂಪಾಯಿ ಹಾಕಿಲ್ಲ, ದಿವಸಕ್ಕೆ 2,000 ರೂಪಾಯಿ ಎಕ್ಸ್ಟ್ರಾ ಕೇಳ್ತೀರಿ. ಹಾಂ, ಚಂದ ಕಟ್ತಿದ್ದೀರಿ. ಹಿಂಗೆ ಕಟ್ಟಿದ್ರೆ ಇನ್ನೂ ಮೂರು ಹಾಸ್ಪಿಟ್ಲು ನಿಮ್ಮವೇ ಇರ್ತವೆ. ಈ ಹೆಸ್ರು ನಾವು ಇದು ದಾರಿಲೇ ಕಟ್ಕೊಬಿಡ್ತೀರಿ ಅಲ್ವೇ, ಪಕ್ಕದಲ್ಲೊಂದು ಪಕ್ಕದಲ್ಲೊಂದು ತಗೊಂಡು.
ಹಂಗೆ ಏನೂ ಇಲ್ಲ, ನಾವೇ ಎಷ್ಟು ಕಡಿಮೆಗೆ ಕೊಡ್ತಾ ಇದೀವಿ. ಈ ತರ ಫೆಸಿಲಿಟಿ ಇರೋ ಬೇರೆ ಹಾಸ್ಪಿಟಲ್ಗೆ ಹೋದ್ರೆ ನೀವು ಇದೇ ರೂಮಿಗೆ 5,000, ಎಸಿ ಬೆಡ್ ಇತ್ತಂದ್ರೆ ಆ ಟಿವಿಗೆಲ್ಲ 8,000 ಗೊತ್ತಾ?
ಆಹಾ, ಹಂಗಾರೆ ನೀವು ದಾನ್ಸರ್ ಕಣ್ಣು ನಂಬಿಸಿದವರು ಕಮ್ಮಿಗೆಲ್ಲ ಕಮ್ಮಿ ಮಾಡ್ತಾ ಇದ್ದೀರಿ. ದಿವಸಕ್ಕೆ 3,000 ರೂಪಾಯಿ, ಬೇರೆಯವರು ಜಾಸ್ತಿ ಮಾಡ್ತಾವ್ರೆ. ಏನು ಹೇಳ್ಕೊಬಿಟ್ಟಮ್ಮ, ಯಾರಾರ ನಂದು ಕಪ್ಗೆ ಇನ್ನೊಬ್ರದ್ದು ಬೆಳಗ್ಗೆ ಅಂತ ಹೇಳಿದ್ರೆ ಎಲ್ಲರೂ ನಮ್ಮದು ಬೆಳಗ್ಗೆ ಅಂತಲೇ ಹೇಳೋದು.
ಎಲ್ಲ ಅದು ಎಲ್ಲ ಹೇಳಿದು.
ಏ ಏನು ಹೇಳಕೊಂಡ್ಬಿಡು.
ಸರಿ, ನಾವು 4 ಗಂಟೆಗೆ ಬರ್ತೀವಿ. ಅಷ್ಟರಲ್ಲಿ ಅವರು ಊಟ ಮಾಡಿ ಮಾತ್ರೆ ತಗೋಬೇಕು.
ಇನ್ನೊಂದು ಟ್ರಿಪ್ ಬ್ಲಡ್ ತಗೋಕಿದೆ, ಅದಕ್ಕೆ ಹೇಳಿದ್ದು. ಆಮೇಲೆ ಊಟ ಏನು ತಗೊಳ್ಳೋ ಹಂಗಿಲ್ಲ. 2 ಗಂಟೆ ಒಳಗಡೆ ಊಟ ಎಲ್ಲ ಮುಗಿಸಿಕೊಳ್ಳಿ ಮೇಡಮ್.
ಸರಿ ಆಯಿತು ನರಸಮ್ಮ. ಹೌದು, ಏನು ತಂದಿದ್ದೆ ಊಟ ನೀನು?
ನಾನು ಫಿಶ್ ಕರಿ ರೈಸ್.
ಆಹಾ, ನರಸಮ್ಮ ಪಿಸ್ಕರಿ ಏನ್ರೆ? ನಾನಿವತ್ತು ಊಟವ ನೀನು ಒಬ್ಳು ತತ್ತೀನಿ, ನನಗೆ ನರಸಮ್ಮನ ಮನೆ ಪಿಸ್ಕರಿ ತಿಂತೀನಿ.
ಇಲ್ಲ, ನಾನು ನನಗೆ ಮಟ್ಟದ ತಂದಿರೋದು, ನಿಮಗೆ ಇಲ್ಲ.
ನರಸಮ್ಮ, ಇದೇ ನಿಂಗನ್ಬಿಟ್ಟೆ? ನಾನಾಗ ನಾನು ಊಟಕ್ಕೆ ತಿಂದ್ರೆ ಬೇಡ ಅಂತಿದ್ಯೆ? ಅತಿಥಿ ದೇವೋಭವ ಅಂತ ಕೇಳಿದ್ವೆ. ಏ, ಹಂಚ್ಕೊಂಡು ತಿಂದ್ರೆ ಹಸಿವಿರಕ್ಕಿಲ್ಲ, ಸುಮ್ಕಿರೋ. ನೀನು ಎರಡು ಮೀನು ತಂದಿರ ನಂಗೊಂದು ಕೊಡು, ನೀನಂತ ತಗೋ. ಒಂದು ಮೀನು ತಂದಿದ್ರೆ ಅರ್ಧ ನೀನು ತಗೋ, ಅರ್ಧ ನಂಗೆ ಕೊಡು. ಏನಂತೀಯ?
ಇಲ್ಲ, ನಾನು ಅರ್ಧ ಮೀನೇ ತಂದಿರೋದು.
ಒಂದು ಕೆಲಸ ಮಾಡು.
ಈಗ ಏನು ಮಾಡಬೇಕು?
ಆ ಮೀನ ನನಗೆ ಕೊಟ್ಬಿಡು, ನೀನು ಬರೀ ಅನ್ನ ತಿನ್ಕೊಬಿಡು.
ಹಾ, ಎನ್ನ ಗುರುವಾಯೂರಪ್ಪ, ಇವರದ ಜೊತೆ ಮಾತಾಡ್ತಾ ಇದ್ರೆ ನನಗೆ ಟೈಮೇ ಹೊರಟೋಗುತ್ತೆ. ನನ್ನ ಕೆಲಸ ಯಾರು ಮಾಡೋದು? ಮೇಡಮ್, ನಾ ಹೇಳಿದ ನೆನಪಿದ್ಯಾ? ನಾ ಹೋಗ್ತೀನಿ, 4 ಗಂಟೆಗೆ ಬರ್ತೀನಿ.
ಏ ನರಸಮ್ಮ, ನೀನು ಹೇಳಿದ್ ನಂಗೆ ಗೊತ್ತಾಯ್ತು, ಹೋಗು ಹೋಗು. ನನ್ನ ಜೊತೆ ಮಾತಾಡ್ತಾರೆ ಟೈಮ್ ಹೋಗೋದೇ ಗೊತ್ತಾಗಿಲ್ಲ. ಕೆಲಸ ಮಾಡ್ತಿರೋರು ಅವ್ರು ಬೈತಾರೆ ಅಂತ ಎದ್ಕೊಂಡು ಹೋಗ್ತಾ ಇದೆಯಲ್ವೇ? ಒಟ್ನಲ್ಲಿ ನನ್ನ ಜೊತೆ ಇದ್ರೆ ನಿಂಗೆ ಟೈಮ್ ಪಾಸ್ ಚೆಂದಾಗಾಯ್ತದೆ ಅಂತೀಯ. ಸಾಕು ಬಿಡ್ರಿ, ಅದೆಷ್ಟು ಅಂತ ನರ್ಸ್ನ ರೇಗಿಸ್ತೀರಿ. ಆ ಇನ್ನೊಬ್ಳು ದಪ್ಪ ಬತ್ತಾಳಲ್ಲ, ಅಮ್ಮ ಬಂದಾಗ ಉಸಿರು ಬಿಡೋದ ಸುಮ್ ಕೂತಿರ್ತೀರಿ. ಈ ಅಮ್ಮ ಬಂದರೆ ಮಾತ್ರ ಇಷ್ಟು ಮಾತಾಡ್ತೀರಿ. ಏನ್ರೆ ಸುಮ್ಕಿರೋ, ಟಗರು ಪುಟ್ಟಿ ಅವಳು ಸಂದ ಕೊಡೆ ಕುಳ್ಕೊಳ್ಳೋಗೆ, ಅದಕ್ಕೆ ಮಾತಾಡ್ತೀನಿ. ಆ ದಪ್ಪ ಬತ್ತಾಳಲ್ಲ, ಅವ ಮುಂದೆ ಏನಾರು ಮಾತಾಡ್ಸಿದ್ರೆ ಅವಳು ನನ್ನ ಮೇಲೆ ಅದಿಕೊಂಡ್ರೆ ಅಷ್ಟೇ ನನ್ನ ಗತಿ. ಇನ್ನೊಂದು ಬೆಡ್ಡಂಗೆ ನಾನು ಇರ್ಬೇಕಾಯ್ತದೆ. ಸರಿ ಸರಿ, ಬಾ ಇಲ್ಲಿ. ಹೊಸಿ ಅತ್ತಗಿತ್ತಾಗ ಹೋಗ್ತೀರಿ, ಆಡ್ಕೊಬರೋಣ. ನಿಂಗೂ ಈ ನಾಲ್ಕು ಗೋಡೆ ಮಧ್ಯೆ ಇದ್ದಿದ್ದು ಬೇಜಾರಾಗೋಗದೆ. ಎಲ್ಲಿಗೋಗೋಣ ಅಂತೀರಿ? ಏ, ಕೆಳಗಡೆ ದೊಡ್ಡದಾಗದೆ, ನೀನು ನೋಡೇ ಅಲ್ವೇ? ಆ ಕ್ಯಾಂಟೀನು, ಆ ಕಾರ್ ಪಾರ್ಕಿಂಗ್ ಜಾಗ ಎಲ್ಲ ವಿಶಾಲವಾಗದೆ ತಿರ್ಗಾಡಕ್ಕೆ. ಬಾ, ಹೋಗ್ಬಿಟ್ಟು ಬರೋಣ. ಬೇರೆ ಪೇಷಂಟ್ಗಳೆಲ್ಲ ಓಡಾಡ್ತಿರ್ತಾರೆ, ನಾನು ನೋಡೀನಿ, ಬಾ. ಏನು ಅನ್ನಕ್ಕಿಲ್ಲ. ಇವ ಇವ, ಇದೇನ್ರಿ ಇಷ್ಟೊಂದು ದೊಡ್ಡದಾಗದೆ? ಕ್ಯಾಂಟೀನ್ ಎಷ್ಟಾಗ್ಲ ಮಾಡೋರ? ಹ್ಞೂ ಏನ್ರಿ, ಈ ಹಾಸ್ಪಿಟ್ಲ್ ಏನು ಹೊಸಿ ಆಗ್ಲ ಅದೇ ಅನ್ಕೊಂಡಿದ್ದಿ ನೀನು? ಬರೀ ಸೀದಾ ಬಂದೆ, ಮ್ಯಾಕೋ ಕುತ್ಕೊಂಡೆ. ಹಿಂದೆಲ್ಲಿ ಮುಂದಗಡೆ ಯವ್ವ ಎಷ್ಟು ದೊಡ್ಡದಾಗದೆ ಅಂತೀಯ. ಯಾರೋ ಜೋರಾಗಿ ಮಡಗಿರೋರೆ ಕಟ್ಟಿರೋದು. ಹ್ಞೂ, ಬಾ ಬಾ ಕುತ್ಕೋ. ಇಲ್ಲೊಂದು ಕಾಪಿ ಎಷ್ಟು ಗೊತ್ತೇ? ಇನ್ನೇನು ಒಂದು 150 ಇರ್ತದೆ. ಅಯ್ಯೋ ಏನ್ರೇ, 150 ಅಲ್ಲ, 150. ಏನೋ 150 ರೂಪಾಯಿ ಒಂದು ಕಾಪಿ. ಏನು ಬೇಡ ನಡೀರಿ ಸುಮ್ಕೆ, ನೀನು ಯಾಕೆ ಕರ್ಕೊಂಬಂದೆ ಇಲ್ಲಿಗೆ? ಈಗ ಬಂದಿದ್ದಾಗದೆ, ಸೇರ್ಕೊಂಡಿದ್ದಾಗದೆ, ಈಗ ದುಡ್ಡು ಎದ್ಕೊಂಡು ಆಗದೆ. ಬಾ ಬಾ ಕುತ್ಕೋ. ಆಚೆ ಹೋದ್ರೂ ಒಳ್ಳೆ ಕಡೆ ಕಾಪಿ ಕುಡಿತೀನಿ ಅಂದ್ರು ಅಷ್ಟೇ ಕೊಡಬೇಕು. ಬಾ. ನೀವು ಕುತ್ಕೊಳ್ರಿ. ನಾನು ಕುತ್ಕೊಬಿಟ್ರೆ ಕಾಪಿ ತರೋರು ಯಾರು? ಅಲ್ಲ, ಇಷ್ಟೊಂದು ದುಡ್ಡು ತಗೋತಾರೆ, ತಂದ್ಕೊಡು ತಾನೇ? ಓ ತಾಯಿ, ನೀನೇನು 150 ರೂಪಾಯಿ ಕೊಟ್ಟು ಕಾಪಿ ಕುಡಿದು ಲೋಟನ ಎತ್ಕೊಂಡು ಹಂಗೆ ಕಾಣ್ತೀಯ? ಅವರು ಬರೀ ಕಾಪಿ ಒಳಗಿರೋದು ಕಷ್ಟೀಯ, ತಂದು ಕೊಡೋದ ತಗೊಂಡು ಹೋಗೋಕ್ಕಿಲ್ಲ. ಇವ ಇವ ಜನ ದುಡಿಯೋಕ್ಕೆ ಏನು ಮಾಡ್ತಾರೋ ಅದು ಅಲ್ಲದೆ ಇದೊಂದು ಹಾಸ್ಪಿಟ್ಲು ಸಾಕು, ಎಷ್ಟೋ ಜನರು ಹೊಟ್ಟೆಪಾಡು ನಡ್ಕೊಂಡು ಹೋಗ್ಬಿಡ್ತದೆ ಹೇಳು, ಅಷ್ಟು ದುಡ್ಡು ತಿಂದರೆ. ಹ್ಞೂ ಹ್ಞೂ, ಅದ್ರ ಕತೆ ಬಿಡು. ಈ ಕಾಪಿನೋ ಟೀನೋ ಹಾಲೋ ಏನು ಕುಡಿತಿ? ನನಗೆ ಕಾಪಿ ಬೇಡ, ಇರುವಂಥರ ಅದೇನೋ ಡಿಕಾಕ್ಸನ್ ಜಾಸ್ತಿ ಹಾಕಿ ಕಿರ್ಕೆ ಹೊಡಿತದೆ. ಹ್ಞೂ, ಟೀನೇ ತಗೊಬಂದ್ಬಿಡ್ರಿ.
ಏನು ದೊಡ್ಡ ಹಾಸ್ಪಿಟ್ಲು ಆದ್ರೂ ಏನು ಚೆನ್ನಾಗಿ ಇಟ್ಕೊಂಡ್ರೆ ಒಂದೇ ಒಂದು ಸಣ್ಣ ನೋವಿಲ್ಲ ಅಂತೀನಿ. ಅಶ್ಶಪ್ಪ, ಇದೇನು ಹಿಂಗೆ ಇಷ್ಟು ವಯಸ್ಸಾಗಿರೋ ಈ ಅಜ್ಜಿ ಇಲ್ಲಿ ಕೆಲಸ ಮಾಡ್ತಾ ಇದ್ದ? ಇಲ್ಲೇನು ಮಾಡಕ್ಕೆ ಬಂದಿದ್ದು? ಅಮ್ಮ, ನೀವು ಸ್ವಲ್ಪ ಆ ಕಡೆ ಕೂತ್ಕೋತೀರಾ? ಇದನ್ನೆಲ್ಲ ಒರೆಸ್ಬೇಕು. ಓ ಅಜ್ಜಿ, ನೀನು ಇದೆಲ್ಲ ಒರೆಸ್ತೀಯ? ಯಾಕೆ? ನೀನು ಇಲ್ಲೇನು ಮಾಡ್ತಿದ್ದಿ? ನಾನಿಲ್ಲಿ ಕೆಲಸದವಳಮ್ಮ, ನಾನು ಕೆಲಸ ಮಾಡ್ತಾಯಿದ್ದೀನಿ. ಏನೋ, ನೀನು ಈ ಹಾಸ್ಪಿಟ್ಲ್ನಾಗ ಕೆಲಸ ಮಾಡ್ತಾಯಿದ್ಯಾ? ಅಲ್ಲ ಅಜ್ಜಿ, ನಿಂಗೆ ಇಷ್ಟು ವಯಸ್ಸಾಗೋದಿಲ್ಲ, ಈ ವಯಸ್ಸಿನಾಗ ಕೆಲಸ ಮಾಡ್ತಿದ್ಯಾ? ಅಂಥದ್ದೇನು ನಿನಗೆ? ನೋಡಿದ್ರೆ ನಡ ಅಲ್ಲೇ ಬಕ್ಕೊಂಡು ಕೂತದೆ. ನೀನೇ ಇನ್ನೊಬ್ರು ಹಿಡ್ಕೊಂಡು ಓಡಾಡಿಸ್ಬೇಕು ಅಂಥದ್ರಲ್ಲಿ ನೀನು ಇಷ್ಟು ಚೆನ್ನಾಗಿರೋ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋಕ್ಕಾಯ್ತದಾ? ಏನವ ತಾಯಿ ಮಾಡೋದು, ಕೆಲಸ ಮಾಡಲಿಲ್ಲ ಅಂದರೆ ಜೀವನ ನಡಿಬೇಕಲ್ಲ. ಮಾಡಿಸ್ತಾನೆ ಭಗವಂತ, ಮಾಡ್ತಾ ಇದ್ದೀನಿ. ಯಾವತ್ತು ಬಾ ಅಂತ ನಾಲಿ ಗಂಟೆ ಮಾಡ್ತಾ ಇರ್ತೀನಿ. ಯಾಕಜ್ಜಿ, ಏನಾಯ್ತು? ನೀನು ಈ ವಯಸ್ಸಿನ ಕೆಲಸ ಮಾಡಿ ಯಾರನ್ನು ಸಾಕ್ಬೇಕಾಗದೆ? ನಿನಗೆ ಮಕ್ಕಳು ಮರಿ ಇಲ್ವೇ? ನೀನು ದುಡ್ಕೊಂಡು ಏನು ಮಾಡಬೇಕು ಅಂತಿದ್ದಿ? ನೋಡ್ರಿ, ನೀನು ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತದೆ. ಏನವ ತಾಯಿ ಮಾಡೋದು, ಎಲ್ಲರೂ ಹಂಗೆ ಅಂತಾರೆ. ಹಂಗಂತ ಕುತ್ಕೊಂಡ್ರೆ ಜೀವನ ನಡೀತದ? ಹೊಟ್ಟೆ ಪಾಡು ಕೇಳ್ತದ? ನಡೀತಾ ಇರಬೇಕು ಕತೆ. ಹೋ, ಹಣೆ ಬರ. ನಾನುವೇ ಇಂಥ ಕೆಲ್ಸಕ್ಕೆ ಬರೋಳಲ್ಲ ಕಣವ, ಹೆಂಗೋ ಇರ್ಬೇಕಾದವಳು. ಏನು ಮಾಡ್ತೀಯ, ನಂಬಿಕೆ ಅನ್ನೋದೊಂದದಲ್ಲ, ಇಲ್ಲಿ ಗಂಟ ತಂದ್ಬಿಟ್ಟದೆ ನಮ್ಮ ಹಣೆ ಬರ. ಏನು ಮಾಡೋಕ್ಕಾಗಿಲ್ಲ. ಈಗ ಬೈಕೊಂಡು ಕುತ್ಕೊಂಡು ಹೊಟ್ಟೆ ತುಂಬ್ತದ ಬಿಡು. ನನ್ನ ಕತೆ ಯಾಕೆ ನಿಂಗೆ? ಅಯ್ಯೋ ಅಜ್ಜಿ, ಅದೇನಾಯ್ತು ಅಂತ ಹೇಳು. ನೀನು ಯಾಕೆ ಹಿಂಗೆ ಈ ವಯಸ್ಸಿನ ಕೆಲಸ ಮಾಡ್ತಿದ್ದಿ? ಏನು ನಿನ್ನ ಕತೆ? ನಮ್ಮನೆಗೂ ನಿನ್ನಂಗೆ ಒಂದು ಅಜ್ಜಿ ಇತ್ತು, ಈಗಿಲ್ಲ.